Hassan ಜಿಲ್ಲೆಯಲ್ಲಿ ಮುಂದುವರಿದ ಕಾಡಾನೆಗಳ ಹಾವಳಿ. ಬೆಳ್ಳಂಬೆಳಗ್ಗೆ ರಾಜಾರೋಷವಾಗಿ ರಸ್ತೆ ದಾಟಿದ 20ಕ್ಕೂ ಹೆಚ್ಚು ಕಾಡಾನೆಗಳು. ಬೇಲೂರು ತಾಲೂಕಿನ ಚೀಕನಹಳ್ಳಿ ಕೈಮರ ರಸ್ತೆ ದಾಟಿದ ಗಜಪಡೆ. ಕಾಡಾನೆಗಳ ಹಿಂಡು ಕಂಡು ವಾಹನ ನಿಲ್ಲಿಸಿದ ವಾಹನ ಸವಾರರು. ಪಟಾಕಿ ಸಿಡಿಸಿ ಕಾಡಾನೆಗಳನ್ನ ಓಡಿಸಿದ ಅರಣ್ಯ ಇಲಾಖೆ ಸಿಬ್ಬಂದಿ. ಪಟಾಕಿ ಸಿಡಿಸ್ತಾ ಇದ್ದಂತೆ ಕಾಫಿ ತೋಟಕ್ಕೆ ನುಗ್ಗಿದ ಕಾಡಾನೆಗಳು. ಕಾಡಾನೆಗಳ ಪರೇಡ್ ದೃಶ್ಯ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆ. ಕಾಡಾನೆಗಳ ಭಯದಿಂದ ಕಾಫಿ ತೋಟದ ಕೆಲಸಕ್ಕೆ ಬರೋದಕ್ಕೆ ಕಾರ್ಮಿಕರು ಹಿಂದೇಟು. ಕಾಡಾನೆಗಳನ್ನ ಸ್ಥಳಾಂತರಿಸುವಂತೆ ಒತ್ತಾಯ. Hassan ಜಿಲ್ಲೆಯಲ್ಲಿ ಕಾಡಾನೆಗಳ ಹಾವಳಿ ಮತ್ತೆ ಮುಂದುವರೆದಿದೆ. ಸದ್ಯಕ್ಕಂತೂ ಈ ಸಮಸ್ಯೆಗೆ ಮುಕ್ತಿ ಸಿಗುವಂತ ಯಾವುದೇ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಇನ್ನು Hassan ಜಿಲ್ಲೆಯ ಬೇಲೂರು ತಾಲೂಕಿನ ಚೀಕನಹಳ್ಳಿ ಕೈಮರ ರಸ್ತೆಯಲ್ಲಿ ಬೆಳ್ಳಂಬೆಳಗ್ಗೆಯೇ ರಾಜಾರೋಷವಾಗಿ 20ಕ್ಕೂ ಹೆಚ್ಚು ಕಾಡಾನೆಗಳು ರಸ್ತೆ ದಾಟಿವೆ. ಕಾಡಾನೆಗಳ ಹಿಂಡು ಕಂಡು ವಾಹನ ಸವಾರರು ಶಾಕ್ ಆಗಿದ್ದಾರೆ. ವಾಹನವನ್ನ ನಿಲ್ಲಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಸ್ಥಳಕ್ಕೆ ಬಂದಂತ ಅರಣ್ಯ ಇಲಾಖೆ ಸಿಬ್ಬಂದಿ ಪಟಾಕಿ ಸಿಡಿಸಿ ಕಾಡಾನೆಗಳನ್ನ ಓಡಿಸೋದಕ್ಕೆ ಯತ್ನಿಸಿದ್ದಾರೆ. ಇನ್ನು ಪಟಾಕಿ ಸಿಡಿಸ್ತಾ ಇದ್ದಂತೆ ಕಾಫಿ ತೋಟಕ್ಕೆ ನುಗ್ಗಿದೆ ಈ ಕಾಡಾನೆಗಳ ಹಿಂಡು. ಇನ್ನು ಕಾಡಾನೆಗಳ ಪರೇಡ್ನ ದೃಶ್ಯ ಸ್ಥಳೀಯರ ಮೊಬೈಲ್ನಲ್ಲಿ ಕೂಡ ಸೆರೆಯಾಗಿದೆ. ಕಾಡಾನೆಗಳ ಭಯದಿಂದ ಕಾಫಿ ತೋಟದ ಕೆಲಸಕ್ಕೆ ಇದೀಗ ಕಾರ್ಮಿಕರು ಬರೋದಕ್ಕೆ ಹಿಂದೇಟು ಹಾಕ್ತಾ ಇದ್ದಾರೆ. ಇದೀಗ ಕಾಫಿ ಕೊಯ್ಲಿನ ಸಮಯ. ಇಂತಹ ಸಂದರ್ಭದಲ್ಲಿ ಕಾಡಾನೆಗಳ ಹಾವಳಿ ಕೂಡ ಜಾಸ್ತಿ ಆಗಿದೆ. ಹಾಗಾಗಿ ಜೀವ ಭಯದಿಂದ ಕಾಫಿ ತೋಟದ ಕೆಲಸಕ್ಕೆ ಬರೋದಕ್ಕೆ ಕಾರ್ಮಿಕರು ಕೂಡ ಹಿಂದೇಟು ಹಾಕ್ತಾ ಇದ್ದಾರೆ. ಈ ರೀತಿ ಹಿಂಡು ಹಿಂಡಾಗಿ ಕಾಡಾನೆಗಳು ನುಗ್ಗಿದ್ರೆ ನಮ್ಮ ಗತಿ ಏನು, ಯಾವ ಧೈರ್ಯದಲ್ಲಿ ನಾವು ಕೆಲಸ ಮಾಡೋದು ಅಂತ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಕೂಡಲೇ ಕಾಡಾನೆಗಳನ್ನ ಸ್ಥಳಾಂತರಿಸಬೇಕು ಅಂತ ಒತ್ತಾಯಿಸ್ತಿದ್ದಾರೆ.
ಓ ಒಬ್ಬ
ಕಾಣಿಸ್ತಾ ಇದೆಯಾ?
ಸಿಕ್ಕಾಪಟ್ಟೆ ಇದಾವ ಕಣಮ್ಮ.
ಹೋಗ್ತಾ ಇದೆ ನೋಡಿ ಇಲ್ಲೆಲ್ಲ.
ನಾವಿಲ್ಲಿ ಮೂಡಿಗೆರೆ ಹೋಗ್ತಿದ್ದು. ಓ, ಇಲ್ಲಿ ಎಲ್ಲ ರೋಡ್ ಉದ್ದಕ್ಕೂ ನಿಂತ ಇದಾವ. ಎಲ್ಲ ಪಟಾಕಿ ಹೊಡ್ತಾ ಇದಾರೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.